Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನರು ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ರಿ. ಗೃಹಲಕ್ಷ್ಮಿ ಹಣನ ಬಿಡುಗಡೆ ಆಗಿದೆನಾ ಇಲ್ವಾ ತಿಳಿಸ್ಕೊಡಿ ಅಂತ ಕಮೆಂಟ್ಗಳನ್ನು ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣನ ಬಿಡುಗಡೆ ಆಗಿದೆನಾ ಇಲ್ವಾ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬಿಡುಗಡೆ ಆದರೆ ಎಷ್ಟು ಕಂತಿನ ಹಣನ ಬಿಡುಗಡೆ ಆಗಿದೆ ಮತ್ತು ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ, ಎಲ್ಲದರ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲೋ, ದಯವಿಟ್ಟು ವಿಡಿಯೋ ನೋಡುತ್ತಿರುವಂಥ ಪ್ರತಿಯೊಬ್ಬರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು ನೀವು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ, ವೀಕ್ಷಕರೇ, ಗೃಹಲಕ್ಷ್ಮಿ ಹಣನ ಬಿಡುಗಡೆ ಆಗಿದೆಯೇ ಇಲ್ವಂತ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ದೀರಿ. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥ ಬಹುದೊಡ್ಡ ಒಂದು ಯೋಜನೆ ಆಗಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆಯ ಒಂದು ಇಲ್ಲಿಯವರೆಗೆ ವೀಕ್ಷಕರೇ ಒಂದು ಇಪ್ಪತ್ತು ಕಂತುಗಳು ಕೂಡ ಕಂಪ್ಲೀಟಾಗಿ ಮಹಿಳಾ ಒಂದು ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು ವೀಕ್ಷಕರೇ. ಅಂತಂದರೆ ನಲವತ್ತು ಸಾವಿರ ಹಣನ ಜಮಾ ಆಗಿರುವಂಥದ್ದು. ಮತ್ತು ವೀಕ್ಷಕರೇ, ಇವಾಗ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅಂತ ನೋಡೋದಾದರೆ ವೀಕ್ಷಕರೇ, ಟೋಟಲ್ಲಾಗಿ ನಾಲ್ಕು ತಿಂಗಳ ಒಂದು ಗೃಹಲಕ್ಷ್ಮಿ ಹಣನ ಪೆಂಡಿಂಗ್ ಇರುವಂಥದ್ದು. ನಾಲ್ಕು ಕಂತಿನ ಹಣನ ಅಂತಂದರೆ ಎಂಟು ಸಾವಿರ ರೂಪಾಯಿ ಹಣನ ಪೆಂಡಿಂಗ್ ಇರುವಂಥದ್ದು. ಅದರಲ್ಲಿ ವೀಕ್ಷಕರೇ, ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆನಾ ಇಲ್ವಾ ಅಂತ ಬಹಳಷ್ಟು ಜನರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ದೀರಿ. ವೀಕ್ಷಕರೇ, ಗೃಹಲಕ್ಷ್ಮಿ ಒಂದು ಮಹಿಳೆಯರಿಗೆ ವರಮಹಾಲಕ್ಷ್ಮಿ ಹಬ್ಬದಂದು ಹಣನ ಬಿಡುಗಡೆ ಮಾಡಿದ್ದಾರೆ ವೀಕ್ಷಕರೇ. ಆದಾಗ ಹಾಗಾದರೆ ಎಲ್ರಿಗೂ ಕೂಡ ಜಮಾ ಆಗಿದೆನಂತ ಕೇಳೋದಾದರೆ ಎಲ್ರಿಗೂ ಕೂಡ ಜಮಾ ಆಗಿಲ್ಲ ವೀಕ್ಷಕರೇ. ಕೇವಲ ಒಂದು ಐದರಿಂದ ಆರು ಪರ್ಸೆಂಟ್ ಮಹಿಳಾ ಫಲಾನುಭವಿಗಳಿಗೆ ಹಣನ ಬಿಡುಗಡೆ ಆಗಿರುವಂಥದ್ದು, ಎಲ್ರಿಗೂ ಕೂಡ ಜಮಾ ಆಗಿಲ್ಲ ವೀಕ್ಷಕರೇ. ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ಏಪ್ರಿಲ್ ತಿಂಗಳ ಹಣನ ಬಿಡುಗಡೆ ಆಗಿರುವಂಥದ್ದು. ಬಿಡುಗಡೆ ಆಗಿ ಐದರಿಂದ ಆರು ಪರ್ಸೆಂಟ್ ಒಂದು ಫಲ ಫಲಾನುಭವಿಗಳಿಗೆ ಹಣನ ಜಮಾ ಆಗಿದೆ ವೀಕ್ಷಕರೇ. ಹಾಗಾದರೆ ಇನ್ನೂ ಬರದೇ ಇದ್ದಂಥವರಿಗೆ ಯಾವಾಗ ಬರುತ್ತೆ ಅಂತ ಕ ನೀವು ಕೇಳೋದಾದರೆ, ಈಗಾಗಲೇ ವೀಕ್ಷಕರೇ, ಮೊದಲು ಹಣನ ಬಿಡುಗಡೆ ಆಯಿತು ಅಂತಂದರೆ ಬೇಗನೆ ಹಣನ ಜಮಾ ಆಗ್ತಾಯಿತ್ತು ವೀಕ್ಷಕರೇ. ಯಾಕಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನೇರವಾಗಿ ಫಲಾನುಭವಿಗಳ ಒಂದು ಅಕೌಂಟ್ಗಳಿಗೆ ಜಮಾ ಆಗ್ತಾಯಿತ್ತು. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಹಣನ ಬಂದಾಗ ಮತ್ತೆ ತಾಲೂಕು ಪಂಚಾಯತಿಗಳಿಗೆ ಹಣನ ವರ್ಗಾವಣೆ ಆಗಿ ಮತ್ತು ತಾಲೂಕು ಪಂಚಾಯತಿಯಿಂದ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಬಂದಾದಮೇಲೆ ಎಲ್ಲ ಒಂದು ಫಲಾನುಭವಿಗಳಿಗೆ ಹಣನ ಜಮಾ ಆಗ್ತಾ ಇರುವಂಥದ್ದು. ಈ ರೀತಿಯಾಗಿ ಒಂದು ಲೆಂತ್ ಪ್ರೋಸೆಸ್ ಇರುವುದರಿಂದ ಹೀಗಾಗಿ ಹಣನ ಜಮಾ ಆಗೋದು ಲೇಟ್ ಆಗ್ತಾ ಇರುವಂಥದ್ದು. ಮತ್ತು ಮೂರು ಹಂತಗಳಲ್ಲಿ ಕೂಡ ಹಣನ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಮೊದಲನೇ ಹಂತದಲ್ಲಿ ಸ್ವಲ್ಪ ಜನರಿಗೆ, ಮತ್ತು ಎರಡನೇ ಹಂತದಲ್ಲಿ ಸ್ವಲ್ಪ ಜನರಿಗೆ, ಮೂರನೇ ಹಂತದಲ್ಲಿ ಸ್ವಲ್ಪ ಜನರಿಗೆ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ರೀತಿ ಆಗಿ ಮಾಡ್ತಾ ಇರೋದ್ರಿಂದ ಹಣನ ಜಮಾ ಆಗೋದು ಲೇಟ್ ಆಗ್ತಾ ಇರುವಂಥದ್ದು ವೀಕ್ಷಕರೇ. ನೀವು ಕೇಳ್ತಾ ಇದ್ರಿ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆನಾ ಇಲ್ವಾ ಅಂತ, ಅಥವಾ ಎರಡು ಕಂತಿನ ಒಟ್ಟಿಗೆ ಜ ಬಿಡುಗಡೆ ಆಗಿದೆನಾ ಅಂತ ಈ ರೀತಿಯಾಗಿ ಕೂಡ ಕಮೆಂಟ್ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ತಮಗೆ ಕ್ಲಿಯರ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿರುವಂಥದ್ದು, ಏಪ್ರಿಲ್ ತಿಂಗಳ ಹಣನ ಬಿಡುಗಡೆ ಆಗಿರುವಂಥದ್ದು. ಇವಾಗ ಮೂರು ತಿಂಗಳ ಹಣನ ಮತ್ತೆ ಬಾಕಿ ಇರುವಂಥದ್ದು. ಮೇ, ಜೂನ್, ಜುಲೈ ಈ ಮೂರು ತಿಂಗಳ ಹಣನ ಬರಬೇಕಾಗಿರುವಂಥದ್ದು ವೀಕ್ಷಕರೇ. ಅಂತಂದರೆ ಆರು ಸಾವಿರ ರೂಪಾಯಿ ಹಣನ ಪೆಂಡಿಂಗ್ ಇರುತ್ತೆ. ಯಾರಿಗೆ ಅಂತಂದರೆ ಇಪ್ಪತ್ತೊಂದನೇ ಕಂತಿನ ಬಂದಿಂದ ಬಂದಿದ್ದವರಿಗೆ. ಯಾರಿಗೆ ಇನ್ನೂ ಕೂಡ ಇಪ್ಪತ್ತೊಂದನೇ ಕಂತಿನ ಜಮಾ ಆಗಿಲ್ವೋ ಅಂಥವರಿಗೆ ನಾಲ್ಕು ತಿಂಗಳ ಹಣನ ಬರಬೇಕಾಗಿರುವಂಥದ್ದು. ಇವಾಗ ಒಂದು ಕಂತಿನ ಬಿಡುಗಡೆ ಮಾಡಿದರೆ ಇಪ್ಪತ್ತೊಂದನೇ ಕಂತಿನ ಇನ್ನೂ ಯಾರು ಇಪ್ಪತ್ತೊಂದನೇ ಕಂತಿನ ಪಡೆದುಕೊಂಡಿಲ್ವೋ ನಿಮಗೂ ಕೂಡ ಈಗಾಗಲೇ ಬಿಡುಗಡೆ ಆಗಿದೆ. ಒಂದು ವಾರದ ಒಳಗಾಗಿ ನಿಮಗೆ ಖಂಡಿತವಾಗಿಯೂ ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತಿನ ಬಿಡುಗಡೆ ಆಗುತ್ತೆ ವೀಕ್ಷಕರೇ. ಬಿಡುಗಡೆ ಇಪ್ಪತ್ತೊಂದನೇ ಕಂತಿನ ಎಲ್ಲ ಒಂದು ಫಲಾನುಭವಿಗಳಿಗೆ ಒಂದು ವಾರದ ಒಳಗಾಗಿ ಬಂತು ಅಂತಂದರೆ ಅದಾದ ನಂತರ ನಿಮಗೆ ಇಪ್ಪತ್ತೆರಡನೇ ಕಂತಿನ ಬಿಡುಗಡೆ ಆಗುವಂಥದ್ದು ವೀಕ್ಷಕರೇ. ಇವಾಗ ಟೋಟಲ್ ಆಗಿ ಬರಬೇಕಾಗಿರುವಂಥದ್ದು ಇಪ್ಪತ್ತೊಂದನೇ ಕಂತಿನ ಬಂದಂಥವರಿಗೆ ಮೂರು ತಿಂಗಳ ಹಣನ ಪೆಂಡಿಂಗ್ ಇರುತ್ತೆ. ಮತ್ತೆ ಕಂಪ್ಲೀಟಾಗಿ ತಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಇನ್ನು ಯಾರಿಗೆ ಗೃಹಲಕ್ಷ್ಮಿ ಇಪ್ಪತ್ತೊಂದನೇ ಕಂತಿನ ಜಮಾ ಆಗಿಲ್ವೋ ನಿಮಗೂ ಕೂಡ ಜಮಾ ಆಗುತ್ತೆ. ಈಗ ಬಿಡುಗಡೆ ಆಗಿದೆ, ಎಲ್ರಿಗೂ ಕೂಡ ಜಮಾ ಆಗುತ್ತೆ ಅಂತಕ್ಕಂಥ ಮಾಹಿತಿನ ತಿಳಿಸ್ಕೊಡ್ತಾ ಕಂಪ್ಲೀಟಾಗಿ ಎಷ್ಟು ತಿಂಗಳ ಹಣನ ಪೆಂಡಿಂಗ್ ಇದೆ ಅಂತ ತಮಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಏಪ್ರಿಲ್ ತಿಂಗಳದು ಇಪ್ಪತ್ತೊಂದನೇ ಕಂತಿನ ಬಿಡುಗಡೆ ಆಗಿರುವಂಥದ್ದು. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಈ ಮೂರು ತಿಂಗಳ ಹಣನ ಇನ್ನೂ ಕೂಡ ಪೆಂಡಿಂಗ್ ಇರುವಂಥದ್ದು. ಇಪ್ಪತ್ತೊಂದನೇ ಕಂತಿನ ಸಂಪೂರ್ಣವಾಗಿ ಎಲ್ರಿಗೂ ಕೂಡ ಜಮಾ ಆಯಿತು ಅಂತಂದರೆ ಮುಂದಿನ ಕಂತಿನ ಕೂಡ ಯಾವಾಗ ಬರುತ್ತೆ ಅಂತ ನಾನು ಮಾಹಿತಿನ ಮುಂದಿನ ನೋಡಿದಲ್ಲಿ ತಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ಇಷ್ಟು ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನೀವು ಕೇಳಿರ್ತಕ್ಕಂಥ ಕಮೆಂಟ್ಗಳಿಗೆ ಸಂಪೂರ್ಣವಾಗಿ ಉತ್ತರ ಕೊಡಲು ಪ್ರಯತ್ನ ಮಾಡಿದ್ದೀನಿ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತ್ತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಂತಂದರೆ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ಮಾಹಿತಿನ ಎಲ್ಲ ಕಡೆ ಒಂದು ಗೃಹಲಕ್ಷ್ಮಿ ಮಹಿಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.